ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ ಜ್ಞಾನ ಪೂರ್ಣಂ
ಜಗಜ್ಯೋತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ನಾನು ನೀನೆಂಬುದು ಬಿಡಿರೋ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ ಜ್ಞಾನ
ಪೂರ್ಣಂ ಜಗಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವೋ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ ಜ್ಞಾನ ಪೂರ್ಣಂ
ಜಗಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಶ್ರೀಮದತ್ರಿಸುತ ಮನೋಹರ ಸೋಮಶೇಖರ ಘನಕೃಪಾಕರ ಪ್ರೇಮದಿಂದಲೇ ರಕ್ಷಿಪೆಮ್ಮನು ತಾಮಸಾದಿಗಳನ್ನು ಕಳೆಯುತ್ತ ಅಮರೇಶ್ವರನೇ. ಲಿಂಗ ಪೂಜೆಗೆ ಭಕ್ತವರ್ಗಕ್ಕೆ ಮಂಗಳಾತ್ಮದ ಮಹಿಮನ ಲಿಂಗ ಭಾವಾರ್ಪಣೆ ಸಲ್ಲಿಸುವ ಭಕ್ತರಸದಿಂದ ಓಂ ಕರ್ಪೂರ ದೀಪಂ ನಿವಾಯ ಸಮರ್ಪಯಾಮಿ. ಜೈ ಮಂಗಲಂ ಜೈ ನಮಃ
ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಸದ್ಗುರು Abbasali Thatha Maharaj ಕು ಕಪೂರ್ ತಾತ್ ಮಹಾರಾಜ್ ಕು ಜೈ ಮಂಗಲಂ ಜೈ ನಮಃ
ಜೈ. ಜೈ. ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಇನ್ನ ಒಂದು ತುಲಾಭಾರ ಅದ, ಯಾರು ಎದ್ದೇಳ್ಬೇಡ್ರಿ, ಅಲ್ಲಿದ್ದ ನಮಸ್ಕಾರ ಮಾಡ್ಕೊಂಡು ಅಲ್ಲೇ ಕುಂದ್ರಿ.
ಶಿವಾಯ.